ಹಾಯ್, ಹಲೋ, ನಮಸ್ಕಾರ. ನಾನು shivashankarmandya. ನಾನು ಈಗ ಶಕುನಿ ದೊಡ್ಡ ಡೈಲಾಗನ್ನು ಪ್ರಸ್ತುತಪಡಿಸ್ತಿದ್ದೀನಿ. ಎಲ್ಲರೂ ಕೇಳಿ ಸಂತೋಷ ಪಡಿ. ನಮಸ್ಕಾರ. ಕನಸಿನ ಛಾಯೆ ಮನಸ್ಸಿನ ವಿಕಲ್ಪವು ಮತ್ತೆ ಮತ್ತೆ ಪ್ರಜ್ವಲಿಸುತ್ತಿದೆ. ಪ್ರತಿಬಿಂಬದ ಪರಮಾವಧಿಯನ್ನು ಮುಟ್ಟಿದೊಡೆ ಮಡಿದ ಸದೆಯರ ಶಾಸನ ಕೆತ್ತಿದ ಚಿತ್ರಪಟವಾಗಿ ನಿಂತಿದೆ, ಚಿತ್ರಪಟವಾಗಿ ನಿಂತಿದೆ. ಈ ಸಾವು ಸಮಾಧಿಗಳ ಮಧ್ಯೆ ನಾನೇ ಸ್ಥಾಪಿಸಿದ ನಿಬಂಧನೆಗಾಗಿ ಪ್ರತಿನಿತ್ಯ ಸರದಿಯಂತೆ ಬಂದು ಹೋಗಬೇಕಾಗಿದೆ, ಸರದಿಯಂತೆ ಬಂದು ಹೋಗಬೇಕಾಗಿದೆ, ಸರದಿಯಂತೆ ಬಂದು ಹೋಗಬೇಕಾಗಿದೆ. ಭಗ್ನ ಮಾಡಿದ ಹೆಜ್ಜರ ಹೋಮದ ಫಲವು ಕೈಗೂಡುವ ತನಕ ಸಪ್ತ ದ್ವೀಪಗಳಿಂದ ಪರಿವೃತವಾದ ಈ ಭೂಮಿ ಭೂಮಂಡಲವೇ ತಲೆ ಕೆಳಕಾದರೂ, ಸಪ್ತ ಸಾಗರಗಳೇ ಬತ್ತಿ ಹೋದರು, ಗಗನದಲ್ಲಿ ಸಂಚರಿಸುವ ಆ ಸೂರ್ಯ ಚಂದ್ರರ ಗತಿಯೇ ಹಿಂದೋ ಮುಂದಾದರು, ಸುರ ನರ ಗರುಡ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರಾಜಗಳೇ ಎದುರಿಗೆ ಬಂದು ನಿಂತರು, ನಾನಿನ್ನನ್ನು ಬಿಡುವುದಿಲ್ಲ. ಬೆನ್ನಟ್ಟಿದ ಬಿರುಗಾಳಿಯಂತೆ ಹೆಜ್ಜೆ ಹೆಜ್ಜೆಗೂ ನಿನ್ನ ತುಚ್ಛ ಜೀವನವನ್ನು ಕಿತ್ತೆಸೆದು ಧೂರ್ತಾಚಾರ್ಯದ ದೂರಾಚಾರಿ ಎಂದು ಹೊಗಳಿಸಿಕೊಳ್ಳುತ್ತೇನೆ. ಅಷ್ಟಮದಗಳ ಗರ್ವಿಷ್ಠರ ಗರ್ವವು ತಲೆಗೇರಿದ ಕೌರವ, ಕೊಬ್ಬಿ ಮೈಯುಬ್ಬಿ ನನ್ನನ್ನು ಕೆಣಕಿದೆ ಅಲ್ಲವೇ? ಇರಲಿ, ನಿನ್ನ ರತ್ನ ಖಚಿತವಾದ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ತೇಲಿಸುವ ತನಕ ನಾನು ನಿನ್ನನ್ನು ಬಿಡುವುದಿಲ್ಲ. ಇದೇ ಇದೇ ಈ ಶಕುನಿಯ ಶಪಥ, ಇದೇ ಈ ಶಕುನಿಯ ಶಪಥ. ಆದರೆ ಆದರೆ ಅಪಾರ ಕಷ್ಟ ನಷ್ಟಗಳಿಂದ ಒಂದು ರಾಜ್ಯವು ಹಾಳಾಯಿತೆಂಬ ಶಬ್ದವು ಆಂತರಿಕ ಗರ್ವ, ನಿರ್ಭೇದ್ಯ, ಸಾಗರ ತರಂಗ, ಮರಕದ ಮಾಣಿಕ್ಯ, ಮಣಿಹಾರದಿ ಒಪ್ಪುವ ಕಂಠನಾಳಗಳನ್ನು ಭೇದಿಸುವ ಎಲೈ ನನ್ನ ಮಂತ್ರಾಯುಧವೇ. ನಾನ್ಯಾರೆಂಬುದನ್ನು ಅರಿಯದ ಮಂದಮ ಕುರುಪತಿಯ ವಿಕೃತಿ, ಪರಾಕ್ರಮದ ಪ್ರಕೃತಿ, ಅಧರ್ಮದ ಜಾಗೃತಿ. ದಹನಂ ದುಷ್ಟ ಜಂತುವೆ ಉತ್ತಮೇ ಕ್ಷಣಕೋಪಶ್ಚಂ ಮಾಧ್ಯಮಂ ಘಟಿಕ ಧಯಮಂ ಅಧಮಂ ರಾತ್ರಿ ಪಾಪಿಷ್ಟ ಮರಣ ಹತ್ತರ ಎಂಬಂತೆ ನಿನ್ನನ್ನ ಪಾಪದ ಯಮ ಕೂಪಕ್ಕೆ ದಾರಿ ಮಾಡುತ್ತೇನೆ. ಇದನ್ನು ಬಿಡುವುದಾದರೆ ಈ ಶಕುನಿಯ ಶಪಥವನ್ನು ಮುಂದೆ ನೀನೇ ನೋಡುವೆ. ಲೇ ಕುರುಡನ ಮಗನೇ, ಈ ಶಕುನಿಯ ಶಪಥ ಮಾತ್ರವಾದ ಶಕ್ತಿ. ಇದಕ್ಕೆ ಸಾಕ್ಷಿ ನನ್ನ ದೀಕ್ಷೆ. ಕೃಷ್ಣನು ಒಂದು ಪಕ್ಷವನ್ನು ವಹಿಸಿ ಅವರ ಶ್ರೇಯೋಭಿವೃದ್ಧಿಯನ್ನು ಬಯಸಿದರೆ ಈ ಶಕುನಿಯು ತನ್ನ ಛಲ ಸಾಧನೆಗಾಗಿ ಕಟುಕರಲ್ಲಿ ಕರುಣೆ ಹುಟ್ಟಿಸಿ, ತತ್ವಜ್ಞಾನಿಗಳಿಗೆ ಮಂಕು ಹಚ್ಚಿ, ಬಂಧುಗಳಿಗೆ ಬೆಂಕಿ ಹಚ್ಚಿ, ತನ್ನವರೇ ಎಂದು ನಂಬಿಕೊಂಡಿರುವ ಆ ಕೌರವರ ರಕ್ತದ ನದಿಯಲ್ಲಿ ನಲಿದಾಡಿ ನರ್ತಿಸುವ ಕರಾಳ ರಕ್ತ ಪಿಶಾಚಿ ಈ ಶಕುನಿ. ರಾಹುತನಿಲ್ಲದೆ ರಣರಂಗವೆಂದು ಶೋಭಿಸದು. ಧೃತರಾಷ್ಟ್ರನೆಂಬ ಈ ಕುದುರೆಗೆ ಕೌರವನೆಂಬ ಕಡಿವಾಣವನ್ನು ಹಾಕಿ ಸಂಧಾನವೆಂಬ ಈ ಯುದ್ಧದಲ್ಲಿ ದಿಗ್ವಿಜಯವನ್ನು ಗಳಿಸುತ್ತೇನೆ. ಅದೋ ಅದೋ ರಣಭೇರಿಗಳು ಮೊಳಗುತ್ತಿವೆ, ರಣಕಹಳಗಳು ಕೂಗುತ್ತಿವೆ. ರಣರಂಗದ ಮಹಾ ಮೈದಾನದಲ್ಲಿ ನರ್ತಿಸುವ ಆ ಕುದುರೆಗಳ ಕಿರಿಕಿರಿ ಧ್ವನಿ ಝಂಕರಿಸುತ್ತಿದೆ.
ಇನ್ನು ಪ್ರಾರಂಭವಾಯಿತು ಯುದ್ಧ. ದುರ್ಯೋಧನ, ಈ ಯುದ್ಧದಲ್ಲಿ ನಿನಗೆ ಮರಣವೇ ಸಿದ್ಧ.